ಇದೇ ಇದೇ ರುದ್ರಭೂಮಿ, ಗತ ಜೀವಿಗಳ ಸ್ವತಂತ್ರ ಭೂಮಿ, ಮೃತ್ಯುವಿಗೆ ತುತ್ತಾದ ನರಕಳಬರಗಳನ್ನು ಹೂತಿಡುವ ಪ್ರೇತ ಭೂಮಿ, <laughs> ನನ್ನ ಸದೆಯರ ಶತದೇಹಗಳನ್ನು ಹೂತಿಟ್ಟ ಪವಿತ್ರ ಭೂಮಿ ಇದು.
ಹಲೋ ಹಲೋ ಹಲೋ.
ಅಭೂತ ಕರ್ಮ ಕಾಣಿಕೆಯಾಗಿ ಸಲ್ಲಿಸುವ ಈ ಪುಷ್ಪಾಂಜಲಿಯನ್ನು ಸ್ವೀಕರಿಸಿ.
<laughs> ಸೌಬಲ ರಾಜ ಶಕುನಿ, ಅಂದು ನಿನ್ನ 99 ಮಂದಿ ಸಹೋದರರನ್ನ, ನಿನ್ನ ತಂದೆಯನ್ನ ಕತ್ತಲೆ ಕಾರಾಗೃಹದಲ್ಲಿರಿಸಿಕೊಂಡ ದುರ್ಯೋಧನನ ವಂಶವನ್ನ ನಾಶ ಮಾಡದೇ ಬಿಡುವುದಿಲ್ಲವೆಂದು ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ?
ಸಾಕು! ಸಾಕು! ಏನೀ ಸೌಬಲ ಶಕುನಿ ಆಶ್ವಾಸನೆಯನ್ನು ಅಲ್ಲ ಗೆಳೆಯುತ್ತಿರುವ ಅದ ಮರಳುಗಳೇ, ಸಾಕು! ಅಖಂಡ ಭರತ ಖಂಡಕ್ಕೆ ಕುಕ್ಷಿ ಕಥೆಯ ಪ್ರವೀಣ, ಮಾಸ್ತರದ ಮಹಾನಿಪುಣ, ಕಪಟ ದ್ಯೂತ, ವಿದ್ಯೆ ವಿಶಾರದ ಈ ಸೋಮರ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಸಲ್ಲದು. ದಗ ದಗನೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದಗ ದಗನೆದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಅರಳಿದ ದಾಹ ನಲವೆಲ್ಲೆಲ್ಲ, ಅರಳಿದ ದಾಹ ನಲವೆಲ್ಲೆಲ್ಲ ಹೊಳೆಯುವುದಂತೂ ಕುರುವಂಶಜರು. ದಗ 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 ದಗನೆದ್ದಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದುರ್ಯೋಧನ, ಅಣ್ಣ ತಮ್ಮಂದಿರು ನೂರರು ನಾವು. ಕುರುಪತಿ ತಂದ ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮನು ಕುರುಪತಿ ತಂದ ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು. <laughs> ದುರ್ಯೋಧನ, ನಮ್ಮರೆ ನೂರ್ವರು ನಾವು, ನಮಗಲಗಿದ್ದು ಸೆರೆಮನೆಯಳು ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದ್ದು ಸೆರೆಮನೆಯಳು ಸಾವು. ದಗದ ದಗ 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 ದಗನೆದ್ದಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ, ನೂರ್ವರಲ್ಲ ಒಬ್ಬನೇ ಉಳಿದಿಹನೀಗ ತೀರಿಸದರ ಸಾವು ಬೇಗ. ನೂರ್ವರಲ್ಲ ಒಬ್ಬನೇ ಉಳಿದಿಹನೀಗ ತೀರಿಸದರ ಸಾಲವ ಬೇಗ. ಎಮ್ಮರವಾಗುವುದನ್ನ ಸಡ್ ಸಡ್ ಸಡ್. ಸೋಲಿದ ಎಮ್ಮ ಎಮ್ಮರವ ಎಮ್ಮೆ ಸಡ್ ಪ್ರಧಾನವೆನಿಪದ ಕೌರವ ನಾಡು. ಎಮ್ಮರವಾಗುವುದನ್ನಯ ಸಡ್ ಪ್ರಧಾನವೆನಿಪದ ಕೌರವ ನಾಡು. ದಗ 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 ದಗನೆದ್ದಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ದಗ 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 ದಗ. ಓ ನನ್ನ ಭಾಗದ ಅಜನ್ಮ ಶತ್ರು, ನಯವಂಚಕ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಾಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಈ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ಕೋಟಿ ಕಟಾರಿಗಳು ಏಕಕಾಲದಲ್ಲಿ ನನ್ನ ದೇಹವನ್ನು ಹೋಗಿ ಛೇದಿಸಿದಂತಾಗುತ್ತದೆ. ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು, ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು. ದುರ್ಯೋಧನ, ಅಂದು ನನ್ನ ಸಹೋದರಿಗೆ ನೀನು ನೀಡುತ್ತಿದ್ದ ದಿನಕ್ಕೊಂದು ಇಡೀ ಅನ್ನ, ಒಂದು ಹೊಳಲೆ ನೀರು ಅವರೆಲ್ಲರೂ ನನಗೆ ಒಪ್ಪಿಸಿ ನಿನ್ನ ಮೇಲಿನ ಛಲ ತೀರಿಸಿದಲೆಂದೇ ನನ್ನೊಬ್ಬನನ್ನೇ ಉಳಿಸಿ ದಾರುಣವಾಗಿ ಸತ್ತರು ದುರ್ಯೋಧನ, ದಾರುಣವಾಗಿ ಸತ್ತರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಟದಿಂದ ಅಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಕೃಶವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ತುಂಡರಿಸಿ ನೋಡಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಮುಯ್ಯಿಗೆ ಮುಯ್ಯಿ, ರಕ್ತಕ್ಕೆ ರಕ್ತ, ಮೋಸಕ್ಕೆ ಮೋಸ, ರೋಷಕ್ಕೆ ರೋಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಮಾಡುವೆ ನಿನಗೆ ಮೋಸ, ಮಾಡುವೆ ನಿನಗೆ ಮೋಸ. ನಗು ನಗು ತಳಿ, ನಗು ನಗು ತಳಿ, ನಗು ನಗು ತಳಿ ಬೀಸುವೆ ಪಾಶ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ದುರ್ಯೋಧನ, ಒಂದೆಡೆ ಸ್ನೇಹದ ಪಾಶ. ನಾ ಮುಗಿಸುವೆ, ನಾ ಮುಗಿಸುವೆ, ನಾ ಮುಗಿಸುವೆ, ನಾ ಮುಗಿಸುವೆ ಕುರುಕುಲ ವಂಶ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಸೇಡಿನ ಸರ್ಪದ ರೋಷ, ಸೇಡಿನ ಸರ್ಪದ ರೋಷ, ನಿನ್ನ ಕಷ್ಟದೆ, ನಿನ್ನ ಕಷ್ಟದೆ, ನಿನ್ನ ಕಷ್ಟದೆ ಬಿಡದ ರೋಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಮೋಸಕ್ಕೆ ಮೋಸ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರದ ಹೊರತಾಗಿ ಈ ಶಕುನಿಗೆ ಮತ್ತೆ ಯಾವ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲು ಅಸಾಧ್ಯ. ದುಷ್ಟ ದುರ್ವಿಧಿ ಅಟ್ಟಾಸಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕ ಚಕ್ರಾಧಿಪತಿಯನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಯಿತು.
ಗತಸ್ಮರಣೆಯಿಂದ ಭವಿಷ್ಯವು ಹಾಳಾಗುವುದು ದುರ್ಯೋಧನ. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು ದುರ್ಯೋಧನ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ನಾಶಪಡಿಸಬೇಕು. ನಿನ್ನಂಥ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು. ಅಂತೆಯೇ ನಾನು ನಿನ್ನೊಡನೆ ಸೇರಿ ಅಡಿಗಡಿಗೂ ಅಡಿಗಡಿಗೂ ನಿನ್ನ ನಡಲಾರಿಗೆಳೆದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನ ರಕ್ತದ ಕೋಳಿಯಲ್ಲೇ ಮುಳುಗಿಸಿ ರಕ್ತದಲ್ಲಿ ಮುಳುಗಿಸಿ ಹೊರಿಸುವೆನು.
ಅಣ್ಣ
ಅಳಬೇಡಿ,
ಅಣ್ಣ
ಅಳಬೇಡಿ, ಅಯ್ಯೋ ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ.
ಅಣ್ಣ ಅಣ್ಣ ಅಣ್ಣ.
ಅಳಬೇಡಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಭಿನ್ನ ರುಂಡ ಮುಂಡಗಳಿಂದ ನಿಮಗೆ ನರಕದಲ್ಲಿ ನಿರಾಜನ ಮಾಡಿಸುವೆನು. ದುರ್ಯೋಧನ, ನರಕದ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರುವಿನ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಮಾಡಿ ನರಕದ ಮಾರ್ಗವನ್ನು ಎಣಿಸುವೆ, ನರಕದ ಮಾರ್ಗವನ್ನು ಎಣಿಸುವೆ. ನಿನಗೆ
ಶಕುನಿ
ಅಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನೇ ಕೈಯ ಹಸಿದ ಹೆಬ್ಬುಲಿಯಂತೆ ಆರ್ಭಟಿಸುವೆ.
ನಾನು ಮಾಡಿದ ಕಾರ್ಯ ಯುಕ್ತವೇ ಮಾವ?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಏ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ಬಲಗಳಿಂದ ಸಮಸ್ತ ಯಾದವ ಸೈನ್ಯವನ್ನೇ ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯುತ ಕಲಹ ಉಚಿತ ಕಾರ್ಯವೇ ಶಕುನಿ.
ಆ ದಿನ ನಾನು ದ್ವಾರಕಿಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನವನ ಮಾತುಗಳನ್ನು ನಿರಾಕರಿಸಿದೆ. ಕೂಟವನ್ನು ಏರ್ಪಡಿಸು ನಡೆ ಸಹೋದರ.
ಅಗ್ರಜ
ಸಹೋದರ
ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಅತಿಥಿ ಸರ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ, ನಿರೀಕ್ಷಿಸುವುದಿಲ್ಲ. ಅಗ್ರಜಾನ್ವಿತ ಕೇಳ್ ಯದು ನಂದನನು ಅಣ್ಣ.
ಸಹೋದರ,
ಅಗ್ರಜಾನ್ವಿತ ಕೇಳ್ ಯದು ನಂದನನು ದರಿದ್ರಾನ್ವಿತ ವಿದುರನನ್ ಸಂಧಿಸಲ್ ತನ ಕುಟೀರಗೆ ಬಾಗಿರ್ದಡೆ ಸಹಿಸಲ ಸದಳವು ಎನಗೆ ಅಗ್ರಜ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ವಿದುರಣ್ಣ ಮನೆಯೊಳ್ಳ ಅದವನು ತಿಂಡಿಯ
ಸಹೋದರ,
ಅಣ್ಣ. ವಿದುರಣ್ಣ ಮನೆಯೊಳ್ಳ ಅದವನು ತಿಂಡಿಯ ಮುದದಿ ಬಂದಿಸೆ ಮುದದಿ ಬಂದಿಸೆ ಬರುವನಂತೆ ಸಭೆಗೆ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಆದರೂ ರಾಯಭಾರಿಯಾಗಿ ಬಂದವನು ರಾಜಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ ಅಣ್ಣ. ಅಗ್ರಜ, ಆಗಲೇ ರಾಜಪ್ರಸ್ಥವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಹೋಗಿರುವಂತೆ. ಛೇ ಛೇ, ಎಷ್ಟೊಂದು ಅವಹೇಳವನಣ್ಣ, ಎಷ್ಟೊಂದು ಅವಹೇಳವನ.
ಅವಹೇಳನವಲ್ಲ ಸಹೋದರ, ಯದುಪತಿಯೋ ಭಕ್ತರ ಪರಾಧೀನನು. ವಿದುರನಿಗಿಂತ ಭಕ್ತರು ಅವನಿಗೆ ಮತ್ಯಾರಿರುವರು? ಏ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ ಸಹೋದರ, ಅತಿಥಿ ಸತ್ಕಾರ ಕೂಟವನ್ನು ಏರ್ಪಡಿಸು ನಡೆ ಸಹೋದರ.
ಆದರೂ ರಾಯಭಾರಿಯಾಗಿ ಬಂದವನು ರಾಜಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ ಅಣ್ಣ. ಕುಲ ಛಲವೆಂಬ ಗದೆಡಿದ ಪಂಥ ಆ ಬಂಡ ಭೀಮನರ ಬಿಸಿರಕ್ತಪಾನ ಮಾಡದೆ ಕೊನೆಗೊಳ್ಳುವುದು. ನೀನವರನ್ನು ಕ್ಷಮಿಸಬಹುದು, ಆದರೆ ನಾನು ಮಾತ್ರ ಅವರ ಅಟ್ಟಹಾಸವನ್ನು ಮಟ್ಟ ಹಾಕಿ ತುಳಿಯದ ತಕ್ಕ ಬಿಡುವನಲ್ಲ, ತುಳಿಯದ ತಕ್ಕ ಬಿಡುವನಲ್ಲ.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ,
ಸಹೋದರ,
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಗೊತ್ತಿ ಮಜಾಲವು ಮೂಲವು ತಿಳಿಯುವುದ ಸದಳವೈ.
ಸಹೋದರ,
ಮುರಾರಿ ಕೃಷ್ಣನ ಗೊತ್ತಿ ಮಜಾಲವು ಮೂಲವು ತಿಳಿಯುವುದ ಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲ ಬಂದೆವು ಮಗೆ. ಗುರುಕುಲವೇ ವಿನಾಶವಾಗುವ ಕಾಲ ಬಂದುದು ಇಂದ ಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಆ ಗಲ್ಲನ ಮರ್ಮವ ಅರಿಯದ ಈ ಪರಿದುಡುಕುವುದೇ ಅಗ್ರಜ. ನಲ್ಲೆಯರ ಆ ಗಲ್ಲನ ಮರ್ಮವ ಅರಿಯದ ಈ ಪರಿದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಆ ದರಿದ್ರ ವಿದುರ ಮನೆಗೆ ಹೋಗಿರುವ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಈ ಸತ್ಕಾರವು ನನಗೊಪ್ಪದು ಒಪ್ಪದು ಒಪ್ಪದು.
ದುಶ್ಯಾಸನ, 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 ದುಶ್ಯಾಸನ.
ಸಹೋದರ, ಸಹೋದರ, ಶಕುನಿ, ಅಭಿಮಾನಶಾಲಿಯಾದ ನನ್ನ ಸಹೋದರ, ಒಂದೊಂದು ಸಾರಿ ನಿನ್ನನ್ನು ಶಾಸನ ಮಾಡುವುದು ನನಗೂ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಶಕುನಿ? ಶ್ರೀಕೃಷ್ಣ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದರೆ ದುರ್ಯೋಧನ, ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ.
ಶಕುನಿ
ದುರ್ಯೋಧನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಎಷ್ಟು ಹೊತ್ತು ಸಹಿಸುವೆ?
ಮಾವ,
ದುರ್ಯೋಧನ,
ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷ ಬೇಕೆ ಶಕುನಿ?
ಅವನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಯಾರು ಅವನನ್ನು ಭಾರತ ವರ್ಷದಲ್ಲಿ ಭಗವಂತನೆಂದು ಪೂಜಿಸುವರೋ
ಪೂಜಿಸುವರು
ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು?
ಒಳ್ಳೆಯ ಮಿತ್ರರೇ ಆಗಿದ್ದರು.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು.
ಕಂಸರನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು <laughs> ಹೆಸರಿಗಷ್ಟೇ ಸಿಂಹಾಸನದಲ್ಲಿ ಕುಳ್ಳಿರಿಸಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಗುರು ರಾಜ.
ಹಾಗಾದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯಹಸ್ತವನ್ನು ಬೇಡುವುದು. ಏ ಯದುಪತಿ, ಏ ಚಕ್ರೇಶ್ವರನಿಗೆ ಉಚಿತ ಕಾರ್ಯವೇ?
<laughs> ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ.
ಏನು ಉದ್ದೇಶ ಮಾವ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು
ಕಿತ್ತು
ಬಳಿಕ ಅದರನ್ನೇ ಹಾಡಬಹುದಲ್ಲವೇ?
ಆಡಬಹುದು.
ಕೃಷ್ಣನಿಗಿಂತ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯರಿಂದ ನಾಶ ಮಾಡುವ ಸುಯೋಗವು ನಿನಗೀಗ ಒದಗಿ ಬಂದಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
<laughs> ನಿಸ್ಸಂಕೋಚವಾಗಿ ನೀನು ಅದನ್ನು ನಿರಾಕರಿಸಬೇಕಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು.
ಆದರೆ ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು, ಆದರೆ ಕೃಷ್ಣನ ಮೇಲಿನ ದ್ವೇಷದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಶಕುನಿ.
ಇರಬಹುದು. <laughs> ಪಾಪ, ಪುಣ್ಯೇ, ದಯೆ, ದಾಕ್ಷಿಣ್ಯೆ ಇವೆಲ್ಲವನ್ನು ಎಂದಿನಿಂದ ಅಭ್ಯಾಸ ಮಾಡಿಕೊಂಡೆ ದುರ್ಯೋಧನ.
ಶಕುನಿ,
ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆಂದರೆ ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆಯಾದರೆ
ಕೊಟ್ಟೆಯಾದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆಯ.
ಶಕುನಿ
ಪಗಡೆಯಾಟದಲ್ಲಿ ಪಾಂಡವರ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಈಗ ಅವರು ಅದನ್ನು ಪುನಃ ಅದನ್ನು ಹೊಂದುವುದಂದರೇನು? ಕುರುಭೂಮಿ ಜಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆಯಲ್ಲಿಡುವುದು ನಿನಗೆ ಉಚಿತವಲ್ಲವೇ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದರೆ ಅದು ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈಯಲ್ಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿಯಕ್ಕೆ ದೇಹಿ ದೇಹಿ ಎಂದು
ಸರಿಯಾಗಿ ಹೇಳಿದೆ ಸೋಬಲ ರಾಜ.
ಯುದ್ಧದ ಹೊರತಾಗಿ ಪಾಂಡವರಿಗೆ ಸೋಜಿ ಮನೆಯಷ್ಟು ಜಾಗವನ್ನು ಕೊಡುವವನಲ್ಲ, ಕೊಡುವುದಿಲ್ಲ, ಕೊಡತಕ್ಕವನಲ್ಲ,
ಕೊಡಬಾರದು,
ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಗೊಲ್ಲ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು ಮಾವ.
ಆಗಲೇಬೇಕು, ಆಗಲೇಬೇಕು,
ದುರ್ಯೋಧನ,
ದುರಾತ್ಮನೆಂಬ ಪಾಂಡುಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ದುರಾತ್ಮನೆಂಬ ಪಾಂಡುಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಬಂಡ ಭೀಮನ ಬಾರಿ ಹೃದಯವ, ಆ ಬಂಡ ಭೀಮನ ಬಾರಿ ಹೃದಯವ ಇರಿದು ಈ ಕ್ಷಣ ಯಮಾಪುರಿಗೆ ಕಳಿಸುವೆ, ಇರಿದು ಈ ಕ್ಷಣ ಯಮಾಪುರಿಗೆ ಕಳಿಸುವೆ. ದುರಾತ್ಮನೆಂಬ ಪಾಂಡುಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಅಖಂಡ ಸಮರದಳ್ ಶಿಖಂಡಿ ಪಾರ್ಥನ, ಅಖಂಡ ಸಮರದಳ್ ಶಿಖಂಡಿ ಪಾರ್ಥನ, ಅಖಂಡ ಶೌರ್ಯದಿ ನಾಂ ಶಿರವ ತೆರೆಯುವೆ, ಅಖಂಡ ಶೌರ್ಯದಿ ನಾಂ ಶಿರವ ತೆರೆಯುವೆ. ದುರಾತ್ಮನೆಂಬ ಪಾಂಡುಸುತರ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಈ ಕ್ಷಣ, ಈ ಕ್ಷಣ, ಈ ಕ್ಷಣ. ನಡೆ ಮಾವ, ರಾಜ್ಯಸಭೆಗೆ ಹೋಗೋಣ.
ನಡೆ ನಡೆ ದುರ್ಯೋಧನ ನಡೆ, ಕುರುಕುಲದ ಕೀಟವೇ ನಡೆ. ಈ ಶಕುನಿ ಎಂಬ ಸೇಡೆ ಎಂಬ ದಾವಾಗ್ನಿಗೆ ಆಹುತಿ ಆಗಲಿರುವ ಪತಂಗವೇ ನಡೆ. ನಿನ್ನೊಡನಾಡಿಯಾಗಿ ನಿನ್ನ ಕುಲದ ಬೇರನ್ನು ಕಿತ್ತೆಸೆಯಲು ಸದಾ ಸಿದ್ಧನಾಗಿರುವ ಈ ಶಕುನಿಯು <laughs> ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೇ ಹೋದಾನೋ? ಇದೀಗ ನಿನ್ನ ವಿನಾಶ ಆರಂಭ. ಏನು ಒರೆದೆ ಕೋಮನವಾಗಿದ್ದ ಈ ನಿನ್ನ ಸೋದರ ಮಾವನ ಹೃದಯದಲ್ಲಿ ದ್ವೇಷ ಎಂಬ ವಿಷ ಜ್ವಾಲೆಯನ್ನು ಹೊತ್ತಿಸಿದೆಲ್ಲವೇ? ಆ ಜ್ವಾಲೆಯು ನಿನ್ನ ವಂಶವನ್ನು ಹೇಗೆ ಸುಡುತ್ತಿರು ನೋಡುತ್ತಿರು ಮರುಳೇ. ಕುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. <laughs> ಶಕುನಿ ಎಂಬ ಮೂರಕ್ಷರದ ಅರ್ಥ ಅರಿವೇನೋ ಮೂಡ. ಶ ಎಂದರೆ ಶಕ್ತಿ ಪ್ರದಾಯಕರಾದ, ಕು ಎಂದರೆ ನಿನ್ನ ಕುರು ಸಾಮ್ರಾಜ್ಯವನ್ನ, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ. <laughs> ಶಕುನಿ ಎಂಬ ಮೂರಕ್ಷರದಲ್ಲಿ ಕು ಎಂಬ ಅಕ್ಷರವನ್ನು ನಿರ್ಗಮಿಸಿದರೆ <laughs> ದುರ್ಯೋಧನ, ಅಧಿಕಾರ ಅಧಿಕಾರ ಎಂದು ಕೊಬ್ಬಿ ಮೆರೆಯುತ್ತಿರಲಿಲ್ಲ ಮೂಡ. ಎಲ್ಲಿಯವರೆಗೆ ತಾನೇ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಹಾಸೆ ತುಂಬಿ ಹೋದೋ ನಿನ್ನ ಮನದಲ್ಲಿ, ಅತಿಹಾಸೆ ತುಂಬಿ ಹೋದೋ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ದರೆ ಹಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆ ಹಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ, ನಮ್ಮೆಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. <laughs> ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಶೂರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಶೂರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನೋ.
ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು ಅಧಿಕ ನಿನ್ನ ಮನದಲ್ಲಿ ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. <laughs> ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ.